ನೋಡಿ ನೋಡಿ, 50 ಕ್ರೋರ್ಸ್ ಖರ್ಚು ಮಾಡಿ,
10 ಕೋಟಿ ಅಂತ.
ಕ್ರೋರ್ಸ್ ಬರ್ತದೆ.
ಹೌದು,
50 ಕ್ರೋರ್ಸ್ ಖರ್ಚು ಮಾಡಿ ಸಂಬಳ ಎಷ್ಟು ಸರ್ MLAಗೆ?
1 ಲಕ್ಷ.
2 ಲಕ್ಷ, 2.25 ಲಕ್ಷ ಏನೋ ಬಿಡಿ.
ಚೇಂಜ್ ಆಗೋದು ಹೆಂಗಂದ್ರೆ ಮನೆಗೆ ಯಾವನಾರು ಕುಕ್ಕರ್ ಕೊಡಕ್ಕೆ ಬಂದಾಗ ಉಗಿದು ಆಚೆ ಹಾಕ್ಬೇಕು.
ಅಲ್ಲ, ಅದಕ್ಕೆ ಹೇಳ್ತಾ ಇರೋದು ಸರ್. ನಮಸ್ಕಾರ, ನನ್ನ ಹೆಸರು ಬಾಲು ಅಂತ, ಸುಂಕದಕಟ್ಟೆಯಿಂದ ಬಂದಿದ್ದೀನಿ, JDS ಪಕ್ಷದಿಂದಾನೆ. ಜನ ಬದಲಾವಣೆ ಆಗೋದು ಅಂದರೆ ಹೆಂಗೆ, ಯಾವ ಥರ ಬದಲಾಗ್ಬೋದು?
ಈಗ ನಾನು ಆಗಿದ್ದೀನಲ್ಲ ಸರ್.
ಅದಲ್ಲ ಸರ್, ಬದಲಾಗೋದಂದ್ರೆ ಈಗ ನಾ ಮೀಡಿಯಮ್ ಕ್ಲಾಸ್ ಜನ ಏನಿದ್ದಾರೆ ಅವ್ರವ್ರ ಕಮಿಟ್ಮೆಂಟಲ್ಲಿ ಓಡ್ತಾ ಇರ್ತಾರೆ. ಅವ್ರು ಯಾರು ಕೇಳೋ ಮನಸ್ಥಿತಿಲಿ ಯಾರೂ ಇಲ್ಲ. ಅವ್ರಿಗೇನಂದರೆ ಮಕ್ಕಳು ಫೀಸ್ ಅಂತೆ, ಅವ್ರದ್ದೇ ಅದೇ ಕಮಿಟ್ಮೆಂಟ್ ಇದ್ದಾಗ ಚೇಂಜ್ ಹೆಂಗೆ ಆಗ್ತದೆ? ನೀವು ಹೇಳೋ ವಸ್ತು ಚೆನ್ನಾಗಿದೆ, ಬಟ್ ಅದು ರೀಚ್ ಆಗಲ್ಲ. ಯಾಕಂದರೆ because of ಜನ.
ಚೇಂಜ್ ಆಗೋದು ಹೆಂಗಂದ್ರೆ ಮನೆಗೆ ಯಾವನಾರು ಕುಕ್ಕರ್ ಕೊಡಕ್ಕೆ ಬಂದಾಗ ಉಗಿದು ಆಚೆ ಹಾಕ್ಬೇಕು.
ಅಲ್ಲ, ಅದಕ್ಕೆ ಹೇಳ್ತಾ ಇರೋದು. ಒಂದು ಈಗ ನಮಗೆ ನಮ್ಮ
ಅದೇ ಬದಲಾವಣೆ ಅಂದ್ರೆ ಅದೇ ಅಲ್ವಾ?
ನೋಡಿ ಎಷ್ಟು ಸಿಂಪಲಾಗಿ ಹೇಳ್ಬಿಟ್ರು.
ರಾಜ್ಯದಲ್ಲಿ ಈಗ ಎರಡು ಎರಡು
ಅಲ್ಲಲ್ಲ ಕೇಳಿ ಒಂದು ನಿಮಿಷ, ಎಷ್ಟು ಸಿಂಪಲಾಗಿ ಹೇಳಿದ್ರು ಅವರು. ಕುಕ್ಕರ್ ಕೊಡೋಕೆ ಬಂದರೆ ಬೈದು ಕಳಿಸ್ಬಿಟ್ಟು, ಆಮೇಲೆ ಕೇಳಿ ಒಂದು ನಿಮಿಷ,
ಕಳಿಸ್ತಿದ್ದಾರೆ ಈಗ, ಅಲ್ಲಿ ಆಗಿದೆ, ಸುಮಾರಾಗಿದೆ ಈಗ.
ನಾನು ನಿಮ್ಮ ಜಾತಿಯವನು, ನನಗೆ ಓಟ್ ಹಾಕಿ ಅಂತ ಬಂದರೆ ಉಗಿದು ಕಳಿಸ್ಬೇಕು.
ಅದನ್ನೇ ಅದು ಈಗ
ಏ ಹೋಗಯ್ಯ, ನಾನು ನನ್ನ ಜಾತಿಯವರು ನನ್ನ ಮಕ್ಳು ಕೊಟ್ಕೊಂತೀನಿ, ನನ್ನ ಮನೇಲಿ ನನ್ನ ಜಾತಿ ಪಾಡಿಸ್ತೀನಿ, ನನ್ಗೆ ಯಾಕೆ ಎಲೆಕ್ಷನ್ಗೆ ಯಾಕೆ ಜಾತಿ ತರ್ತೀಯ?
ಈ
ಎಲೆಕ್ಷನ್ಗೆ ಯಾಕೆ ಜಾತಿ ಅನ್ಬೇಕು?
ತಿಳುವಳಿಕೆ ಇರುವಂಥವ್ರು ಅದನ್ನು ಯಾಕೆ ನಾವು ಇದನ್ನು ಮಾಡ್ತಾ ಇಲ್ಲ?
ಅಲ್ಲ, ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ಬಿಡಿ.
ಫ್ರೀಯಾಗಿ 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 ಕೊಡ್ತಾರದು, ಫ್ರೀಯಾಗಿ ಕೊಡ್ತಿದ್ದಾರೆ, ಫ್ರೀಯಾಗಿ ಕೊಡ್ತಿದ್ದಾರೆ, ಫ್ರೀಯಾಗಿ, ಫ್ರೀ ಫ್ರೀ ಫ್ರೀ.
ಅಲ್ಲಲ್ಲ, ಫ್ರೀಗೆ ಏನು ಕೊಡಲ್ಲ ಸರ್, ಏನು ನೀವ್ಯಾಕೆ ಫ್ರೀ ಕೊಡ್ತೀರಿ? ಅಲ್ಲಲ್ಲ ಕೇಳಿ ಒಂದು ನಿಮಿಷ
ಒಂದು ನಿಮಿಷ, ಒಂದು ನಿಮಿಷ. ಇದು ನಿನ್ನೆ ನಾನೊಂದು ಕತೆ ಓದ್ತಾ ಇದ್ದೆ. ಒಂದು ತೋಳ ಹೇಳ್ತಂತೆ ಎಲ್ಲ ಕುರಿಗಳಿಗೂ, ನಾನು ನನ್ನನ್ನು ಚುನಾವಣೆಯಲ್ಲಿ ಗೆಲ್ಸಿದ್ರೆ ಎಲ್ರಿಗೂ ಕಂಬಳಿ ಕೊಡ್ತೀನಿ ಅಂತ. ಅದು ಗೆದ್ದ ಮೇಲೆ ಕೊಡ್ತಂತೆ ಕಂಬಳಿ.
ಅಲ್ಲ, ಅವ್ರು ಮಾತಾಡಲ್ಲ ಸರ್, ಅವ್ರು ಹೇಳಿದ್ ಮಾಡಿದಾರಲ್ಲ 14
ಅಲ್ಲ, ಗೆದ್ದ ಮೇಲೆ
ಕೇಳಿ
ತಿಂಗಳಲ್ಲಿ 26
ಕಂಬಳಿ
ಸರ್,
ಲಕ್ಷ ಶಾಪಿಂಗ್ ಮಾಲ್
ಕೊಡ್ತಂತೆ.
ಒಂದು ನಿಮಿಷ
ಮಾಡಿದಾರಲ್ಲ,
ಹಾಂ, ಅವ್ರು ಹೇಳೋದು ಯಾವುದನ್ನು ಫ್ರೀ ಅಂತ ಇರೋದಿಲ್ಲ ಅಂತ.
ಸರ್. ಒಂದು ಸರ್ ಇದೊಂದು ಮಾತು ಹೇಳ್ತೀನಿ, ಒಂದು ಜೋಕ್ ಇದೆ, ಅನ್ಯತಾ ಭಾವಿಸ್ಬೇಡಿ, ಒಂದು ತಮಾಷೆಗೆ, ಯಾಕಂದರೆ ಎಲ್ಲ ಸೀರಿಯಸ್ ಆಗಿ ನೋಡ್ತೀಯಾರ, ಅದಕ್ಕೋಸ್ಕರ.
ಫ್ರೀ ಇದೆ ಸರ್ ಅದು. ಇರಲಿ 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 ಸರ್, ಇಲ್ಲ ಇಲ್ಲ ಇರಲಿ.
ಇಬ್ಬರು ಬಂದ್ರಂತೆ, ಒಂದು ಇದೇ ಥರ ಒಂದಷ್ಟು ಜನ ಒಂದು ಪ್ಲೈನಲ್ಲಿ ಟ್ರಾವೆಲ್ ಮಾಡಬೇಕು ನೀವೆಲ್ಲ.
ಹಾಂ, ಹೌದು.
ನಾನೊಬ್ಬ ಬಂದೆ, ಇವರೊಬ್ಬರು ಬಂದರು, ಓಕೆನಾ? ನಾನು ಬಂದು ನೋಡಿ, ನಾನು ಈ ಪ್ಲೈನ್ ಪೈಲಟ್ಟು, ನಾನು ಈ ಥರ ಎಲ್ಲ ಕ್ವಾಲಿಫಿಕೇಷನ್ ಇದೆ, ನಾನು ಇಷ್ಟು ಮೈಲ್ಸ್ ಓಡಿಸಿದ್ದೀನಿ ಪ್ಲೈನ್ನ, ನಾನು ಇಂಟರ್ನ್ಯಾಷನಲ್ ಫ್ಲೈ ಮಾಡಿದ್ದೀನಿ, ನನ್ನ ಜೊತೆ ಬರ್ತೀರಾ ಅಂತ. ಅಜಿತ್ ಅವ್ರು ಬಂದ್ರಂತೆ, ನಿಮ್ಮನ್ನೆಲ್ಲ ನಾನು ಹಾರಿಸ್ತೀನಿ, ನಿಮ್ಮನ್ನೆಲ್ಲ ಬಿಸ್ನೆಸ್ ಕ್ಲಾಸಲ್ಲಿ ಕೂರಿಸ್ತೀನಿ, ಯಾರಿಗೆ ಓಟ್ ಹಾಕ್ತೀರಾ ಅಂದರೆ ಎಲ್ಲ ಇವ್ರಿಗೆ ಹಾಕ್ಬಿಟ್ರು, ಬಿಸ್ನೆಸ್ ಕ್ಲಾಸಲ್ಲಿ ಕೂರಿಸ್ಬಿಡ್ತಾರೆ ಅಂತ.
ಬಿಸ್ನೆಸ್ ಕ್ಲಾಸ್
ನಾನು ಇಷ್ಟೆಲ್ಲ ಸರ್ಟಿಫಿಕೇಟ್ ತೋರಿಸ್ತೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ.
ಪ್ಲೇನ್ ಹಾರ್ಸೋಕ್ಕೆ.
ಇವ್ರದ್ದು ಎಕ್ಸ್ಪೀರಿಯನ್ಸೇ ಕೇಳಿಲ್ಲ, ಬಿಸ್ನೆಸ್ ಕ್ಲಾಸ್ ಕರ್ಕೊಂಡು ಹೋಗ್ತಾನೆ ಇವನು ಅಂತ ತಗೊಂಡೋಗಿ ಕೆಳಗೆ ಹಾಕ್ಬಿಟ್ಟ ಫ್ಲೈಟ್ನ.
ನಾವು
ಅವ್ರು ಹೇಳಿದಂಥ ಒಂದು ಮಾತು ನನಗೆ ನಿಜ. ಯಾವ ಪಕ್ಷ ಯಾವ ಸರ್ಕಾರ ಏನನ್ನೂ ಫ್ರೀಯಾಗಿ ಕೊಡೋದಿಲ್ಲ ಸರ್, ಏನನ್ನೂ ಫ್ರೀಯಾಗಿ ಕೊಡೋದಿಲ್ಲ.
ಇಲ್ಲ ಕೊಡ್ತೀನಿ ಅಂತ ಹೇಳ್ತಿದ್ದೀವಿ ನಾವು. ಸ್ವಲ್ಪ ಯೋಚನೆ ಮಾಡೋದು ಬೇರೆ ಕಡೆ
ಸರ್ ಒಂದೇ ಒಂದು ಹೇಳ್ತೀನಿ ಸರ್, ಒಂದೇ
ಒಂದು ನಿಮಿಷ ಒಂದು ನಿಮಿಷ
ಚೇಂಜ್ ಆಗುತ್ತೆ.
ಒಂದು ಕೇಳ್ತೀನಿ ಸರ್ ನಿಮ್ಮನ್ನು, ಓಕೆನಾ?
ಒಂದು ನಿಮಿಷ ಒಂದು ನಿಮಿಷ.
ಇಷ್ಟೆಲ್ಲ ಮಾಡ್ತಿರಲ್ಲ ಸರ್, ಎಲೆಕ್ಷನ್ಗೆ ಇದೆಲ್ಲ ಏನೋ ಪ್ರಚಾರಕ್ಕೆ ಹಣ ಖರ್ಚಾಗುತ್ತಲ್ವ ಸರ್?
ಹೌದು ಸರ್.
ಆಗುತ್ತಲ್ವ ಸರ್? ಎಲ್ಲಿಂದ ಬರ್ತಿದೆ ಸರ್ ಅದು?
ಹಣ ಎಲ್ಲಿಂದ ಬರುತ್ತೆ ಅಂದರೆ ಅದು ಅವ್ರ ಜನಗಳಿಂದ ಇರುತ್ತೆ,
ಸರ್, ಈ ಟಾಪಿಕ್ ಬಿಟ್ಬಿಡೋಣ ಸರ್, ಯಾಕೋ ನಂಗೆ ಬಹಳ ಕನ್ಫ್ಯೂಸ್ ಆಗ್ತಾ ಇದೆ.
ಸರ್ ಒಂದು ನಿಮಿಷ, ನಾನೊಬ್ಬ ಕಾರ್ಯಕರ್ತ,
ಬರುತ್ತೆ, ಅವ್ರ ಹತ್ರ ಇರ್ತದೆ.
ಮೈಕ್ ಸರಿಯಾಗಿ ಇಟ್ಕೊಳ್ಳಿ, ಮೈಕ್.
ನನಗೊಂದು ಸೀಟ್ ಕೊಟ್ರಿ, ನನಗೊಂದು ಟಿಕೆಟ್ ಕೊಟ್ರಿ, ನಾನು ಖರ್ಚು ಮಾಡಬೇಕಲ್ಲ ಸರ್?
ಓಕೆ, ಹೌದು
ಎಷ್ಟು ಖರ್ಚು ಮಾಡ್ಬೋದು ಸರ್? ಹಾನೆಸ್ಟಾಗಿ ಮಾತಾಡೋಣ.
ಹೌದು ಹೌದು, ಆನೆಸ್ಟ್
ಒಂದು MLA ಎಲೆಕ್ಷನ್ಗೆ ಎಷ್ಟು ಖರ್ಚಾಗುತ್ತೆ ಸರ್ ಇವಾಗ?
10ರಿಂದ 20
ಎಷ್ಟು? 10 ಅಂದಂಗಿತ್ತು ಯಾರು?
ನಾವು ಕೆಲವು ತಂದ್ಕೊಂಡ್ವಿ.
ಬೆಂಗಳೂರು ಸುತ್ತ ಕಡೆ ಗ್ರಾಮ ಪಂಚಾಯತಿ ಖರ್ಚು ಮಾಡ್ತಾರೆ ರೀ ಸ್ವಾಮಿ, 10 ಕೋಟಿ ಅಂತ.
ಅಲ್ಲ ನೋಡಿ ನೋಡಿ ಒಂದು ನಿಮಿಷ ನೋಡಿ, 50 ಕ್ರೋರ್ಸ್ ಖರ್ಚು ಮಾಡಿ,
ಕ್ರೋರ್ಸ್ ಬರ್ತದೆ.
ಹೌದು,
50 ಕ್ರೋರ್ಸ್ ಖರ್ಚು ಮಾಡಿ ಸಂಬಳ ಎಷ್ಟು ಸರ್ MLAಗೆ?
1 ಲಕ್ಷ
2 ಲಕ್ಷ, 2.25 ಲಕ್ಷ ಏನೋ ಬಿಡಿ.
10 ಕೋಟಿ ಅಂತ.
ನೋಡಿ, 50 ಕ್ರೋರ್ಸ್ ಖರ್ಚು ಮಾಡಿ,
ಕ್ರೋರ್ಸ್ ಬರ್ತದೆ.
ಹೌದು,
50 ಕ್ರೋರ್ಸ್ ಖರ್ಚು ಮಾಡಿ ಸಂಬಳ ಎಷ್ಟು ಸರ್ MLAಗೆ?
1 ಲಕ್ಷ.
2 ಲಕ್ಷ, 2.25 ಲಕ್ಷ ಏನೋ ಬಿಡಿ. 3 ಲಕ್ಷ ಬರೋ 4 ಲಕ್ಷ ಸರ್. 3 ಲಕ್ಷ ರೂಪಾಯಿ ಜಾಬ್ಗೆ 50 ಕೋಟಿ ಸರ್. 50 ಕೋಟಿ ಬ್ಯಾಂಕಲ್ಲಿ ಇಟ್ಟರೆ ಒಂದು 15 ಲಕ್ಷ ಬಂದ್ಬಿಡುತ್ತೆ ಸರ್ ತಿಂಗಳಿಗೆ.
ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಿದ್ರಲ್ಲ, ಅದೇ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನ. ಜನ ಚೇಂಜ್ ಆಗಬೇಕು, ರಾಜಕಾರಣಿಗಳು, ಜನ ನಾವೇ ಮಾಡಿರೋದು ಅದನ್ನ.
ಯಾರು ಮಾಡ್ಕೊಂಡಿರೋದು? ಯಾರು? ನೀವು
ಅದು ನಾವೇ ಅದನ್ನ ಹೇಳ್ತಾ ಇರೋದಕ್ಕೇನೆ
ಈಗ ಯಾರು ಚೇಂಜ್ ಆಗಬೇಕಾಗಿರೋದು?
ಉತ್ತರ
ನಾವೇ ಮಾಡಿರೋದು ಅದನ್ನ. ಅದು ನಾವೇ ಅದನ್ನ ಹೇಳ್ತಾ ಇರೋದಕ್ಕೇನೆ.
ಈಗ ಯಾರು ಚೇಂಜ್ ಆಗಬೇಕಾಗಿರೋದು?
ಉತ್ತರ.